ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಇನ್ನೊಂದು ಹೊಸ ವಿಡಿಯೋಗೆ. ಸ್ನೇಹಿತರೆ, ಇವತ್ತೊಂದು ಹೊಸ ಪ್ರೈವೇಟ್ ಬಸ್ನ ತೊಗೊಂಬಂದಿದ್ದೀನಿ. ಆ ಪ್ರೈವೇಟ್ ಬಸ್ನ ನೋಡಬೇಕಪ್ಪ ಅಂದರೆ ನೀವು ನಮಗೆ ನಮ್ಮ ಚಾನಲ್ಗೆ ಹೊಸದಾಗಿ ಯಾರಾದರೂ ವಿಸಿಟ್ ಕೊಟ್ಟಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಗಂಟನ ಆಲಲ್ಲಿ ಇಟ್ಕೊಡ್ರಿ ಸ್ನೇಹಿತರೆ. ಮತ್ತೆ ಯಾವುದಾದ್ರೂ ವಿಡಿಯೋ ಬಿಟ್ಟರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಪ್ರೈವೇಟ್ ಬಸ್ನ ನೋಡ್ಬೇಕಪ್ಪ ಅಂದರೆ ಇಲ್ಲಿ ನೋಡಿ, ನಿಮ್ಮ ಪ್ರೈವೇಟ್ ಬಸ್ ನಿಮ್ಮ ಮುಂದೆನೇ ಬರುತ್ತೆ ಇವಾಗ. ನೋಡಿ ಸ್ನೇಹಿತರೆ, ಈ ಪ್ರೈವೇಟ್ ಬಸ್ನ ಡೌನ್ಲೋಡ್ ಮಾಡಿ ಮತ್ತು ಬಸ್ಸಲ್ಲಿ ಹೆಂಗೆ ಹಾಕೋದು ಅಂತ ಹೇಳ್ತೀನಿ. ಇನ್ಸ್ಟಾಲ್ ಮಾಡಿಬಿಟ್ಟು ಯಾರಾದರೂ ಎಲ್ಲ ಇದ್ರೆ ಡೌನ್ಲೋಡ್ ಮಾಡ್ಕೊಂಬಿಡ್ರಿ. ಒಳ್ಳೊಳ್ಳೆ ಬಸ್ ಮೋಡ್ಗಳನ್ನು ತರ್ತಾ ಇದ್ದೀವಿ ನಾವು. ಮತ್ತು ಯಾವ್ಯಾವ ಥರ ಲಿವರಿ ಬೇಕಂತ ಹೇಳಿ ಕಮೆಂಟ್ ಮಾಡಿರಿ. ನೋಡಿ ಸ್ನೇಹಿತರೆ, ಲಿವರಿ ಬಂದ್ಬಿಟ್ಟು ಹೆಂಗಿದೆ ಸ್ವಲ್ಪ ಕಮೆಂಟ್ ಮಾಡಿರಿ ವಿಡಿಯೋ ಬಂದ್ಬಿಟ್ಟು. ಇದು ಲಿವರಿ ಯಾರ್ದಪ್ಪ ಅಂದರೆ ನಮ್ಮ ಕನ್ನಡ ಬಸ್ ಗೇಮರ್ ಅವ್ರದ್ದು. ಇವ್ರದ್ದು ಯೂಟ್ಯೂಬ್ ಚಾನಲಲ್ಲಿ ಇದೆ, ಹೋಗಿ ಡೌನ್ಲೋಡ್ ಮಾಡ್ಕೊಂಡು ನೀವು ಬಸ್ ಗೇಮ್ನ ಅಲ್ಲಿ ಹೋಗಿ ಇದನ್ನು ಬಸ್ ಗೇಮ್ನ ಡೌನ್ಲೋಡ್ ಮಾಡ್ಕೊಂಡು ಮತ್ತು ಈ ಬಸ್ಗೆ ಲಿವರಿ ಕೂಡ ಹಾಕೊಂಡು ಸ್ನೇಹಿತರೆ. ಲೈಟ್ ಕೂಡ ಹಾಕಿದ್ದಾರೆ, ಮೇಲ್ಗಡೆ ಲೈಟ್ ಕೂಡ ಬರುತ್ತೆ. ಹೆಸರು ಕೂಡ ನೋಡಿ, ಹೆಸರು ಬಂದರೆ ಹಂಗೆ ಲೈಟ್ ಕೂಡ ಓಡಾಡುತ್ತೆ ನೋಡಿ. ಬಳ್ಳಾರಿ ಮತ್ತು ಎರಡು ಬಸ್ ಇದೆ ಇಲ್ಲಿ, ಬಳ್ಳಾರಿಗೆ ಹೋಗೋ ತಿರುಗಾಡೋ ಬಸ್ ಇದು. ನೋಡಿ, ಈ ಸೈಡ್ಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, BS 64 ಇದು. Welcome ಕೂಡ ಹಾಕಿದ್ದಾರೆ ನೋಡಿ, ಅವ್ರ ಲೋಗೋ ಕೂಡ ಇದೆ ಇಲ್ಲಿ ಮೇಲ್ಗಡೆ. ನೋಡಿ, ಇಲ್ಲಿ ಏರ ಹತ್ತಕ್ಕೂ ಮೆಟ್ಲು ಕೂಡ ಹಾಕಿದ್ದಾರೆ. ಹಿಂದೆ ನೋಡಿ ಅಂದ್ರೆ ನೋಡಿ, ಹಿಂದೆ ಮೇಲ್ಗಡೆ ತೋರ್ಸಪ್ಪ ಅಂದ್ರೆ DJ ಒಂದು DJ ಇದು ಹಾಕ್ಬಿಟ್ಟಿದ್ದಾರೆ ಲೋಗೋ. ಮತ್ತೆ ಇಲ್ಲಿ ನೋಡಿ, ಮತ್ತೆ ಹಿಂದೆ ತಳಗೇನೋ ಬರ್ದ್ಬಿಟ್ಟವ್ರ ಹೆಸರು ಸರಿಯಾಗಿ ಕಾಣ್ತಿಲ್ಲ. ನೋಡಿ, ಇಲ್ಲಿ ಅವ್ರದ್ದೊಂದು ಹೆಸರು ಕೂಡ ಹಾಕೋರು, ಕನ್ನಡ ಬಸ್ ಸೀಡ್ ಅಂತ ಅವ್ರದ್ದು ಲೋಗೋ ಇದು. ಅಂದ್ರೆ ಇದು ಸಾರಿ, ಅವ್ರದ್ದು ಯೂಟ್ಯೂಬ್ ಚಾನಲ್ದು ಹೆಸರು ಹಾಕ್ಬಿಟ್ಟವ್ರು ಇಲ್ಲಿ ಮೇಲೆ. ಸೊ ಸ್ನೇಹಿತರೆ, ಇವ್ರದ್ದು ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮಗೆ ಯಾವ್ಯಾವ ಥರ ವಿಡಿಯೋ ಬೇಕು ಮತ್ತು ಏನೋ ಬಸ್ ಗೇಮ್ದು ಏನಾದರೂ ಲಿವರಿ ಬೇಕಪ್ಪ ಅಂದರೆ ಇವ್ರು ಹೋಗಿ ಚಾನಲಲ್ಲಿ ಇವಾಗಲೇ ಕಮೆಂಟ್ ಮಾಡಿರಿ. ನಿಮ್ಗೆ ಯಾವ ಥರ ಲಿವರಿ ಬೇಕಂತ ಅವರು ಲಿವರಿ ಮಾಡಿಕೊಡ್ತಾರೆ. ಮತ್ತು ನಮ್ಮ ಚಾನಲ್ಗೆ ಯಾರಾದರೂ ಹೊಸ್ದಾಗಿ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಗಂಟನ ಅಲ್ಲಿ ಹಿಡ್ಕೊಡು ಫ್ರೆಂಡ್ಸ್. ಮತ್ತು ಇವಾಗ ಬನ್ನಿ ಸ್ನೇಹಿತರೆ, ಇವಾಗ ವಿಡಿಯೋ ಇದು ಹೆಂಗೆ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಇವಾಗ. ಸೊ ಬಂದಿದ್ದೀನಿ ಇವಾಗ ನೋಡಿ, ನಿಮ್ಗೆ ಡೌನ್ಲೋಡ್ ಮಾಡ್ದಂಗೆ ತಿಳಿಸ್ಕೊಡ್ತೀನಿ ಇವಾಗ. ನೋಡಿ, ಇವಾಗ ಬಂದುಬಿಟ್ಟು ಇವರ ಚಾನಲಲ್ಲಿ ಬಂದುಬಿಟ್ಟು ಇವಾಗ ಒಂದು ಕಮೆಂಟ್ ಹಾಕ್ರಿ. ನಾನು ಹಾಕಿದ್ದೀನಿ ನೋಡ್ರಿ, ಲವ್ ಫ್ರಮ್ ಕರ್ನಾಟಕ ಅಂತ. ನೀವು ಅದೇ ಥರ ಹಾಕ್ರಿ, ನಿಮ್ಗೆ ಏನು ಇಷ್ಟ ಬಂತ ಅದು ಹಾಕ್ರಿ. ನಾನು ಇದು ಹಾಕಿದ್ದೀನಿ, ಲವ್ ಫ್ರಮ್ ಸ್ನೇಹಿತರೆ, ಇವಾಗ ಲವ್ ಫ್ರಮ್ ಕರ್ನಾಟಕ ಅಂತ ನಾನು ಹಾಕಿದ್ದೀನಿ. ನೀವು ಇದೇ ಥರ ಹಾಕ್ಬಿಟ್ರು ಏನಾದರೂ ಒಂದು ಹಾಕಿಬಿಟ್ಟು ಮತ್ತು ಇವಾಗ ಡೌನ್ಲೋಡ್ ಮಾಡದೆ ಕೊಡ್ತೀನಿ ಬನ್ನಿರಿ. ಹಿಂಗೆ ಡಿಸ್ಕ್ರಿಪ್ಷನ್ ಓಪನ್ ಮಾಡಿರಿ. ಇಲ್ಲಿ ನೋಡಿರಿ, ಇಲ್ಲಿ ಅವ್ರದ್ದು ಈ ಚಾನಲ್ ಇರುತ್ತೆ ನೋಡಿ, TN private bus mode result in ಇದು ಸಾರಿ ರಿಸಲ್ಟ್ HR BS6 bus mode bus ಅಂತ ಹಾಕಿರ್ತಾರೆ ನೋಡಿರಿ. ಇಲ್ಲಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒಂದು ಇದು ಬರುತ್ತೆ, ಮೋರ್ ಮೇಲೆ ಕ್ಲಿಕ್ ಮಾಡಿರಿ. ಹಿಂಗೆ ತಳಗೆ ಬನ್ನಿರಿ, ಸ್ವಲ್ಪ ತಳಗೆ ಬಂದ ಮೇಲೆ ಇಲ್ಲಿ ಮೂರು ಇದು ಕೊಟ್ಟಿರ್ತಾರೆ ಲಿಂಕು. ನಿಮಗೆ ಲಿವರ್ ಬೇಕಂದ್ರೆ ಲಿವರ್ ಡೌನ್ಲೋಡ್ ಮಾಡ್ಕೋಬೋದು, ಟೆಂಪ್ಲೇಟ್ ಬೇಕಂದ್ರೆ ಟೆಂಪ್ಲೇಟ್ ಡೌನ್ಲೋಡ್ ಮಾಡ್ಕೋಬೋದು ಲಿವರ್ದು. ಮತ್ತು ಬಸ್ ಮೋಡ್ ಬೇಕಪ್ಪ ಅಂದ್ರೆ ಇಲ್ಲಿ ಫಸ್ಟಲ್ಲಿ ಇದೆ ನೋಡಿರಿ, bus mod password in my video ಅಂತ. ಇದು ಬಸ್ ಮೋಡಿಗೆ ಪಾಸ್ವರ್ಡ್ ಇಟ್ಟಿರ್ತಾರೆ. ಈ ಬಸ್ ಮೋಡ್ ಪಾಸ್ವರ್ಡ್ ಬೇಕಪ್ಪ ಅಂದರೆ ಇವರು ವಿಡಿಯೋನ ನೀವು ನೋಡಿಬಿಟ್ಟು ಒಂದು ಎಲ್ಲೋ ಒಂದು ಕಡೆ ಇಟ್ಟಿರ್ತಾರೆ ಪಾಸ್ವರ್ಡು. ಪಾಸ್ವರ್ಡ್ನ ನೋಡಿಬಿಟ್ಟು ನೀವು ಪಾಸ್ವರ್ಡ್ ಹಾಕಿದರೆ ಇಲ್ಲಿ ಕೇಳಲ್ಲ, ಅಲ್ಲಿ ಜಡ್ಯಾಚರಲ್ಲಿ ಕೇಳುತ್ತೆ. ಅಲ್ಲೇ ಹಾಕ್ಬಿಟ್ಬಿಟ್ರೆ ನಿಮಗೆ ಓಪನ್ ಆಗುತ್ತೆ ಗೇಮ್. ಅವಾಗ ಹಾಕ್ಬಿಟ್ಟು ನೀವು ಇದು ಮಾಡಿದರೆ ಗೇಮ್ ಓಪನ್ ಆಗುತ್ತೆ, ಅಲ್ಲಿ ಆಡ್ಬೋದು. ಇದ್ರ ಬನ್ನಿ, ಇವಾಗ ಇದನ್ನು ಡೌನ್ಲೋಡ್ ಮಾಡ್ದಂಗೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಶೇರ್ ಮಾಡಿಸೋ ಲಿಂಕ್ ಕೊಡ್ತಾರೆ. ಇದ್ರ ಮೇಲೆ ಒಂದೇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಒಂದೇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಇದಕ್ಕೆ ಕರ್ಕೊಂಡು ಹೋಗುತ್ತೆ ನಿಮಗೆ. ನೋಡಿ, ಶೇರ್ ಮಾಡಿಸೋ ಲಿಂಕ್ ಬಂದ್ಬಿಡುತ್ತೆ ಇಲ್ಲಿ. ಇದನ್ನು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಇದೆ ನೋಡಿರಿ, ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ರಿಯೇಟ್ ಡೌನ್ಲೋಡ್ ಮಾಡೋಕ್ಕೆ ಹಾಗೆ ಅಡ್ವರ್ಟೈಸ್ಮೆಂಟ್ ಬರ್ತದೆ. ಅಡ್ವರ್ಟೈಸ್ಮೆಂಟ್ ಹಾಗೆ ಬ್ಯಾಕ್ ಹೊಡಿಬೇಕು ನಿಮ್ಗೆ. ನೋಡಿ, ಇನ್ನೊಂದು ಸಲ ಕ್ಲಿಕ್ ಮಾಡ್ತಾರೆ ಬ್ಯಾಕ್ ಬರುತ್ತೆ. ಹಾಗೆ ಒಂದು ಸರಿ ಬ್ಯಾಕ್ ಹೊಡೆದ್ರೆ ಒಂದು 5 ಸೆಕೆಂಡ್ ಬೀಳುತ್ತೆ, ಟೈಮಿಂಗ್ ಬೀಳುತ್ತೆ. ಆ ಟೈಮಿಂಗ್ ಹೋದ್ಮೇಲೆ ಇನ್ನೊಂದು ಸತಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಡೌನ್ಲೋಡ್ ಸ್ಟಾರ್ಟ್ ಅಂತ ಬರುತ್ತೆ ನೋಡಿ. ಡೌನ್ಲೋಡ್ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಅಡ್ವರ್ಟೈಸ್ಮೆಂಟ್ ಬರ್ತಾವಿದ್ದಾವೆ. ಹಂಗೆ ಹಂಗೆ ಬ್ಯಾಕ್ ಹೊಡ್ರಿ, ಮತ್ತು ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿರಿ ಇನ್ನೊಂದು ಸತಿ. ಮತ್ತು 6 ಸೆಕೆಂಡ್ ಬೀಳುತ್ತೆ, 6 ಸೆಕೆಂಡ್ ಮೇಲೆ ವೇಟ್ ಮಾಡಿರಿ. ನೋಡಿರಿ, ಇವಾಗ ಮತ್ತೆ ಕ್ರಿಯೇಟ್ ಇದ್ರ ಮೇಲೆ ಕ್ರಿಯೇಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಡೌನ್ಲೋಡ್ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿರಿ. ನೋಡಿ, ಮತ್ತೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಹಂಗೆ ಬ್ಯಾಕ್ ಕೊಡ್ರಿ. ಇನ್ನೊಂದು ಸತಿ ಡೌನ್ಲೋಡ್ ಸ್ಟಾರ್ಟ್ ಮೇಲೆ ಕೊಡ್ರಿ. ಮತ್ತೆ ಇನ್ನೊಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಹಂಗೆ ಒಂದು 2-3 ಸತಿ ಹೊಡೆದು ಡೌನ್ಲೋಡ್ ಮಾಡಿಕೊಡ್ರಿ. ನೋಡಿರಿ, ಇಲ್ಲಿ ಡೌನ್ಲೋಡ್ ಅಂತಿದ್ರೆ ಡೌನ್ಲೋಡ್ ಆಗಿನ ಅಂತಿದೆ ನೋಡಿರಿ. ಇದ್ರ ಮೇಲೆ ಕ್ಲಿಕ್ ಮಾಡಿರಿ, ಡೌನ್ಲೋಡ್ ಆಗುತ್ತೆ. ಮತ್ತು ಇಲ್ಲಿ ನೋಡಿರಿ, ಅದನ್ನು ಬೇಕಂದ್ರೆ ಇಲ್ಲಿ ಇದು ಮಾಡಿಕೊಡ್ರಿ. ನೋಡಿರಿ, ನಾನು ಇವಾಗ ಡೌನ್ಲೋಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮ್ಗೆ ಹೇಳೋ ತಕ್ಷಣ ಇದು ಡೌನ್ಲೋಡ್ ಆಗಿಬಿಡುತ್ತೆ ನಂದು. ಇವಾಗ ನೋಡಿರಿ, ಇವಾಗ ಬಂದುಬಿಟ್ಟು ಅದನ್ನು ಹಾಕೋದು ಹೆಂಗೆ ತೋರಿಸ್ತೀನಿ ಬನ್ನಿರಿ. ನೋಡಿ ಸ್ನೇಹಿತರೆ, ಇದು ಜಡ್ಡಾಚರ್ ಆ್ಯಪು. ನಿಮ್ಮ ಹತ್ರ ಜಡ್ಡಾಚರ್ ಇದ್ದರೆ ಇದು ಗೇಮ್ ಹಾಕೊಂಡು ನಿಮ್ಮ ಗೇಮಲ್ಲಿ ಆಡ್ಬೋದು. ಇದು ಇರಬೇಕಾಗುತ್ತೆ, ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಫಸ್ಟಲ್ಲಿ. ನೋಡಿ ಸ್ನೇಹಿತರೆ, ಇವಾಗ ಅದು ಡೌನ್ಲೋಡ್ ಮಾಡಿದೆ ಹಂಗೆ ಅದು ಡೌನ್ಲೋಡ್ ಮಾಡಿದ ಎಲ್ಲಿದೆ ಅಂತ ತೋರಿಸ್ತೀನಿ ನೋಡಿರಿ. ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿರಿ. ಸ್ವಲ್ಪ ಇಲ್ಲಿ ಇದು ಮಾಡ್ಕೊಂಡು 3 ಟಿಕ್ ಇದೆ ನೋಡಿರಿ, ಅದನ್ನು ತೊಗೊಂಬಿಟ್ಟು ಇಲ್ಲಿ ಡೇಟ್ ಮೇಲೆ ಹಾಕ್ಕೊಡ್ರಿ. ಯಾಕಂದರೆ ನಿಮ್ಗೆ ಫಸ್ಟಲ್ಲಿ ಲಾಸ್ಟಲ್ಲಿ ಬರುತ್ತೆ ಅದು. ಇಲ್ಲಪ್ಪ ಅಂದ್ರೆ ನೀವು ಲೇಟ್ ಆಗುತ್ತೆ ಹುಡ್ಕಾಡ್ಬೇಕಪ್ಪ ಅಂದರೆ. ನೋಡಿರಿ, ಇಲ್ಲಿ ಬಂದಿದೆ ನೋಡಿರಿ ಲಾಸ್ಟಲ್ಲಿ ಇವಾಗ TN 90 ನಮ್ಮ ಬಸ್ ಮೋಡ್ ಅಂತೇಳಿ, ತಿರುಮನಗ್ರಾನ ಬಸ್ ಮೋಡ ಅಂತ ಬಂತೆ ನೋಡಿ. GG ಅಂತ ಇಲ್ಲಿ ಮೇಲೆ ಕ್ಲಿಕ್ ಮಾಡಿರಿ. ಸೊ ಏನೋ ಹೇಳ್ತೀನಿ, ಸಾರಿ, ಮತ್ತು ಏನೋ ತಪ್ಪು ತಿಳ್ಕೊಬೇಡ್ರಿ. ಮತ್ತು ಏನಾದರೂ ತಪ್ಪಾಗಿದ್ದರೆ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ನೋಡಿ, ಇಲ್ಲಿ ಇವಾಗ ಬಂದುಬಿಟ್ಟು ಇಲ್ಲಿ ಒಂದು ಸತಿ ಕ್ಲಿಕ್ ಮಾಡಿಬಿಟ್ರೆ ನೋಡಿರಿ, ಇಲ್ಲಿ ಬರೀ ಒಂದು ಸತಿ ಕ್ಲಿಕ್ ಮಾಡಿರಿ. ಮತ್ತು ಅದನ್ನು ಭಾಳ ತನಕ ಇಳ್ಕೊಬೇಡ್ರಿ, ಬರೀ ಒಂದು ಸತಿ ಕ್ಲಿಕ್ ಮಾಡಿರಿ. ಇಲ್ಲಿ ಅದು ಒಂದು ಸತಿ ಕ್ಲಿಕ್ ಮಾಡಿದ ತಕ್ಷಣ ಎಕ್ಸ್ಟ್ರಾಕ್ಟ್ ಹೇರ್ ಅಂತ ಬರುತ್ತೆ. ಆ ಎಕ್ಸ್ಟ್ರಾಕ್ಟ್ ಹೇರ್ ಮೇಲೆ ಕ್ಲಿಕ್ ಮಾಡಿರಿ. ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಹಾಕಬೇಕಾಗುತ್ತೆ.
ನೋಡಿ ಸ್ನೇಹಿತರೆ, ಪಾಸ್ವರ್ಡ್ ಹಾಕಿಬಿಟ್ಟಿದ್ದೆ ನಾನು. ಇವಾಗ ಪಾಸ್ವರ್ಡ್ ಹಾಕಿದ್ದೀನಿ. ನೀವು ಪಾಸ್ವರ್ಡ್ ಬೇಕಪ್ಪ ಅಂದರೆ ವಿಡಿಯೋ ನೋಡಬೇಕು, ವಿಡಿಯೋ ದಂಡಿ ಲಾಸ್ಟ್ವರೆಗೂ ನೋಡಬೇಕು, ಎಂಡ್ವರೆಗೂ ನೋಡಿದ್ರೆ ಪಾಸ್ವರ್ಡ್ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಬಂದುಬಿಟ್ಟು ಇಲ್ಲಿ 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 ಹಾಕಿಬಿಟ್ರೆ ನಿಮಗೂ ಇದು ಫೈಲ್ನ ಓಪನ್ ಆಗುತ್ತೆ. ಸ್ನೇಹಿತರೆ, ಬನ್ನಿ ಇವಾಗ ಇದು ಮಾಡೋದಂತ ಹೇಳ್ತೀನಿ. ನೋಡಿ, ಫೈಲ್ ಓಪನ್ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಮತ್ತು ಮೇಲೆ ತೊಗೋಬೇಕು, ಸ್ವಲ್ಪ ಮೇಲೆ ತಗೊಳ್ಳಿ, ಹಂಗೆ ಇನ್ನೊಂದು ತೊಗೋಬೇಕು. ನೋಡಿ, ಇಲ್ಲೇ ಹುಡ್ಕಾಡ್ಬೇಕು ಸ್ವಲ್ಪ, ಇಲ್ಲೇ ಇದ್ದು ಇಷ್ಟರೊಳಗಡೆ ಇದ್ದಿರುತ್ತೆ. ನೋಡಿ, ಇಲ್ಲಿ ಇದೆ ನೋಡಿರಿ, ಇದೆ ನೋಡ್ರಿ. ಇದ್ರ ಇದು ನೋಡಿ, ಇಲ್ಲಿ ಬಸ್ ಮೋಡ್ ಬಸ್ ಇಡ್ ಅಂತಿದೆ ನೋಡ್ರಿ. ಟಿ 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 ತಿರು ಮುನ್ ಗುರು ರುಣ್ಗನ ಬಸ್ ಮೋಡ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇದು ಸಾರಿ, ಸ್ವಲ್ಪ ಒತ್ತಿ ಹಿಡ್ಕೊಡ್ರಿ. ಇದ್ರ ಮೇಲೆ ಒತ್ತಿ ಹಿಡ್ಕೊಂಬಿಟ್ಟು ನೋಡ್ರಿ, ಇಲ್ಲಿ ಕಟ್ ಅಂತ ಆಪ್ಷನ್ ಇದೆ ನೋಡ್ರಿ, ಕಟ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ಕಾಪಿ ಏನಾರು ಮಾಡಿದರೆ ಅದು ಇದಾಗಲ್ಲ, ಮತ್ತು ಕಾಪಿ ಮಾಡಬೇಡ್ರಿ. ಕಟ್ ಅಂತ ಆಪ್ಷನ್ ಅಂತ ನೋಡಿ, ಕಟ್ ಮೇಲೆ ಕ್ಲಿಕ್ ಮಾಡಬೇಕು. ಕಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೇಲೆ ಡೌನ್ಲೋಡ್ ಅಂತಿದೆ ನೋಡಿ, ಡೌನ್ಲೋಡ್ ಮೇಲೆ ಕೊಡ್ರಿ. ಮತ್ತು ಇಲ್ಲಿ ಡಿವೈಸ್ ಸ್ಟೋರೇಜ್ ಅಂತ ಬರುತ್ತೆ ನೋಡಿರಿ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಮತ್ತು ಹಂಗೆ ಸ್ವಲ್ಪ ತಳಗೆ ಬರ್ರಿ. ನೋಡಿ, ಇಲ್ಲಿ ಬಸ್ ಇಡ್ ಅಂತಿದೆ ನೋಡಿ, ಬಸ್ ಇಡು. ಬಸ್ ಇಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಯಾವುದು ಮೂರು ಆಪ್ಷನ್ ಬರುತ್ತೆ. ಮೂರು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬಾರ್ದು. ಇಲ್ಲಿ ಮೂರು ಲಾಸ್ಟ್ ಮೂರಿಂದ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ಇದು ನಾನು ಅದು ತಂದು ಇಲ್ಲಿ ಹಾಕ್ಬಿಡ್ಬೇಕು. ನೋಡಿ, ಇಲ್ಲಿ ಇದು ನಾನು ಹಾಕಿದ ಇವಾಗ ಇದು ಈ ಥರ ಬರುತ್ತೆ ನಿಮಗೆ. ಅದು ಬರೀ ಅಲ್ಲಿ ಒತ್ತಿದ್ರೆ ಸಾಕು, ಇಲ್ಲಿ ಇಲ್ಲಿ ಬಂದು ಕೂತ್ಕೊಬಿಡುತ್ತೆ. ನೋಡಿ, ಇಲ್ಲಿ ಹಾಕಿದೆ ನಾನು. ಇವಾಗ ಬಂದುಬಿಟ್ಟು ಇಲ್ಲಿ ಹಾಕಿದೆ ಅಂತೇಳಿ ತೋರಿಸ್ತಾ ಇದೆ. ಸ್ನೇಹಿತರೆ, ಬಂದ್ಬಿಡಿ, ಇವಾಗ ಬಸ್ ಗೇಮ್ನ ಓಪನ್ ಮಾಡೋಣ, ಯಾವ ಥರ ಇದೆ ಅಂತ ತೋರಿಸ್ತೀನಿ ಬಸ್ ಗೇಮ್ನ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಬಸ್ ಗೇಮ್ನ ಓಪನ್ ಮಾಡಿದ್ದೀನಿ ನಾನು. ಇವಾಗ ಇಲ್ಲಿ ಏನಂತ ಹೇಳೋದು ತಿಳಿಸ್ತೀನಿ. ಸೊ ಅಲ್ಲಿ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಲಾಸ್ಟ್ವರೆಗೂ ನೋಡಿದ್ರೆ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಸಲುವಾಗಿ ನಾವು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ. ಸೊ ಅಂದರೆ ಒಂದು ಲೈಕ್ ಮಾಡದೆ ಹೋಗಬೇಡ್ರಿ, ಮತ್ತು ಕಮೆಂಟ್ ಮಾಡದೆ ಹೋಗಬೇಡ್ರಿ. ಸ್ನೇಹಿತರೆ, ಬನ್ನಿ, ಇವಾಗ ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೋಡ್ರಿ, ಗ್ಯಾರೇಜ್ ಇದೆ ನೋಡ್ರಿ ಇಲ್ಲಿ ಈ ಸೈಡು. ಈ ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಇಲ್ಲೇ ಬರೋದು ಅದು ಗೇಮು. ನೋಡಿ, ಇವಾಗ ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇದು ಜೆಟ್ ಬಸ್ ಇರೋದು. ಇಲ್ಲಿ ಈ ಕಡೆ ಸೈನ್ ಒಂದು ಇದು ಇರುತ್ತೆ ನೋಡಿ, ಚೇಂಜ್ ಮಾಡಬೇಕು ಬಸ್ನ. ನೋಡಿ, ಈಗ ಎರಡನೇ ಬಸ್ ಬರುತ್ತೆ ಇವಾಗ. ಇಲ್ಲಿ ಬೇಕಪ್ಪ ಅಂದ್ರೆ ಇನ್ನೂ ಹುಡ್ಕಾಡ್ಬೇಕು, ಇನ್ನು ಸ್ವಲ್ಪ ಅದರ ಇಲ್ಲೇ ಇಷ್ಟರೊಳಗೆ ಇರುತ್ತೆ ಇವಾಗ. ನೋಡಿ, ಇಲ್ಲಿ ಬರುತ್ತೆ ನೋಡ್ರಿ, ಇವಾಗ ಇಲ್ಲೇ ಇರೋದು ನೋಡಿ, ಇಲ್ಲಿ ಇದೆ ನೋಡ್ರಿ ಸ್ನೇಹಿತರೆ. ಮತ್ತು ಇದು ಲಿವರ್ ಕೂಡ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಲಿವರಿ ಇಲ್ಲಿ ಲಿವರ್ ಸಿಗೋದಿಲ್ಲ, ಇದು ಲಿವರಿ ಇಲ್ಲಿ ಇರಂಗಿಲ್ಲ. ನೀವು ಒಂದು ಲಿವರ್ ಲಿಂಕ್ ಕೊಟ್ಟಿರ್ತೀನಿ ಅಲ್ಲೇ ಡಿಸ್ಕ್ರಿಪ್ಷನಲ್ಲಿ. ಅವರು ಕನ್ನಡ ಬಸ್ ಗೇಮ್ ಅವರು ಅಲ್ಲಿ ಅವ್ರ ಲಿವರ್ ಅಲ್ಪ ಅವ್ರ ಚಾನಲ್ ಇರುತ್ತೆ, ಅವ್ರು ಡೌನ್ಲೋಡ್ ಮಾಡ್ಕೊಂಡು ನೀವು ಕೂಡ ಲಿವರ್ ಬೇಕಪ್ಪ ಅಂದರೆ ಇದು ಮಾಡ್ಕೊಳ್ಳಿ ಸ್ನೇಹಿತರೆ. ಡೌನ್ಲೋಡ್ ಮಾಡ್ಕೊಂಡು ಆಡ್ಬೋದು. ಸರಿ, ಸಖತ್ತಾಗಿದೆ ಲಿವರಿ ಕೂಡ ಭಾಳ ಈ ರಿಯಲಿಸ್ಟಿಕ್ ಮಾಡು HD full HD livery ಇದೆ. ಇದು ಲಿವರಿ ಬೇಕಪ್ಪ ಅಂದರೆ ಅವ್ರ ಚಾನಲ್ ಇರುತ್ತೆ, ಹೋಗಿ ಡೌನ್ಲೋಡ್ ಮಾಡಿಕೊಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇದು ಸ್ವಲ್ಪ ಒಳಗೆ ಬಸ್ ಗೇಮಲ್ಲಿ ಯಾವ ಥರ ಇದು ಮಾಡೋಣ.
ಸೊ ಸ್ನೇಹಿತರೆ, ಇವಾಗ ಬಸ್ ಇಲ್ಲಿ ತೊಗೊಂಬಂದಿದ್ದೀನಿ. ಇವಾಗ ನೋಡಿ ಸ್ನೇಹಿತರೆ, ಈ ಥರ ಬಸ್ ಇದೆ. ಪೂರ್ತಿಯಾಗಿ ನೋಡ್ಬೇಕಪ್ಪ ಅಂದರೆ ಇವಾಗ ನೋಡಿ ಮಳೆ ಬರ್ತಿದೆ ಮೇಲೆ. ಫುಲ್ HD ಕ್ವಾಲಿಟಿಯಲ್ಲಿ ಲಿವರಿ ಮಾಡಿದ್ದಾರೆ. ಬಳ್ಳಾರಿಲಿ ಅಂತ ಬಳ್ಳಾರಿ ತಿರುಗೋದು ಬಸ್ಸು. ಸ್ನೇಹಿತರೆ, ಇದು ರಿಯಲಿಸ್ಟಿಕ್ ಆಗಿ ನೋಡಿರೋ ಬಸ್ನೇ ನೀವು ಇದು ನೋಡಿದರೆ, ಯಾರಾದರೂ ಈ ಬಸ್ನ ನೋಡಿದರೆ ನೀವು ಕಮೆಂಟಲ್ಲಿ ಕಮೆಂಟ್ ಹಾಕ್ಬೋದು. ಮತ್ತು ಏನಾದರೂ ಸ್ವಲ್ಪ ಮಿಸ್ಟೇಕ್ ಆಗಿದ್ರೆ ವಿಡಿಯೋನ ಅಂದರೆ ಹಂಗೆ ಯಾರಾದರೂ ನಾವು ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋದಂತ ಮರಿಬೇಡ್ರಿ. ಮತ್ತು ವಿಡಿಯೋಗೆ ಲೈಕ್ ಮಾಡೋದಂತೂ ತಪ್ಪದೆ ಮರಿಬೇಡ್ರಿ. ಹಾಗೆ ಯಾರಾದರೂ ಇನ್ನೂ ಮತ್ತು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಆಡ್ತಿದ್ರೆ ಈ ಥರ ಏನೋ ಗೊತ್ತಿರಲ್ಲ ಅಂದರೆ ನಮಗೆ ಏನಾದರೂ ಬಸ್ ಗೇಮ್ ಬಗ್ಗೆ ಏನಾದರೂ ಗೊತ್ತಿಲ್ಲಪ್ಪ ಅಂದರೆ ನಮಗೆ ಕಮೆಂಟ್ ಹಾಕ್ರೆ, ಕಮೆಂಟ್ ಹಾಕಿದ ತಕ್ಷಣ ನಮ್ಗೆ ನಿಮಗೆ ರಿಪ್ಲೈ ಕೊಟ್ಬಿಟ್ಟು ಏನಾದರೂ ಸ್ವಲ್ಪ ಸಮಸ್ಯೆ ನಿಮಗೆ ಏನಾದರೂ ಇದ್ದರೆ ನಾವು ನಿಮಗೆ ಪರಿಹಾರ ಕೊಡ್ತೀವಿ. ಮತ್ತು ಇನ್ನೂ ಬಸ್ ಬಗ್ಗೆ ಏನೋ ನಮಗೇನೋ ಗೊತ್ತಿಲ್ಲಪ್ಪ ಅಂದ್ರೆ ಅದನ್ನು ಕಮೆಂಟ್ ಹಾಕಬೇಕು. ತಪ್ಪದೆ ಎಲ್ಲರೂ ಕಮೆಂಟ್ ಹಾಕ್ಬಿಟ್ರಿ. ಮತ್ತು ವಿಡಿಯೋ ಹೆಂಗೈತೆ ಅಂತ ಅದನ್ನೂ ಒಂದು ಕಮೆಂಟ್ ಹಾಕ್ಬಿಟ್ರಿ. ಹಾಗೆ ನಮಗೂ ಸ್ವಲ್ಪ ಖುಷಿಯಾಗುತ್ತೆ. ಎಲ್ಲರೂ ಲೈಕ್ ಮಾಡಿರಿ. ಮತ್ತು ನಿಮ್ಗೆ ಲೈಕ್ ಇಷ್ಟು ದಿನ ಯಾಕೆ ಬಂದಿಲ್ಲಪ್ಪ, ನೀವು ವಿಡಿಯೋ ಯಾಕೆ ಹಾಕಿಲ್ಲಪ್ಪ ಅಂತ ಕೇಳ್ತಿದ್ರೆ ಸ್ನೇಹಿತರೆ, ಇಷ್ಟು ದಿವಸ ಎಕ್ಸಾಮ್ ಇತ್ತು, ಎಕ್ಸಾಮ್ ಮುಗಿಸ್ಬಿಟ್ಟು ಇವಾಗ ಇಷ್ಟು ನಾ ವಿಡಿಯೋ ಹಾಕ್ಬೇಕಾಗಿತ್ತು. ಆದರೆ ಸ್ವಲ್ಪ ಮೊಬೈಲು ಪ್ರಾಬ್ಲಮ್ ಆಗಿತ್ತು. ಮೊಬೈಲ್ ಪ್ರಾಬ್ಲಮ್ ಸ್ವಲ್ಪ ಅಂದರೆ ಅಷ್ಟು ಭಾಳ ಪ್ರಾಬ್ಲಮ್ ಆಗಿರಲಿಲ್ಲ. ಯಾಕಂದರೆ ಮೊಬೈಲು ಎಷ್ಟು ಭಾಳ ಸ್ಟ್ರೀಕ್ ಹಿಡಿತಾಯಿತ್ತು. ಅದಕ್ಕೆ ಮೊಬೈಲ್ ಇನ್ನೊಂದು ತೊಗೋಬೇಕಂತೇಳಿ ಭಾಳ ಇದು ಮಾಡಿದೆ. ಅಂದ್ರೆ ಮೊಬೈಲ್ ತೊಗೊಳಕ್ಕಾಗಲಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ, ಇದೇ ಮೊಬೈಲಲ್ಲಿ ಮತ್ತೆ ವಿಡಿಯೋ ಹಾಕೋಣ ಅಂತ ಬಂದುಬಿಟ್ಟೆ. ಸ್ನೇಹಿತರೆ, ಎರಡು ಗೇಮ್ ಇದ್ದಾವೆ, ಎರಡು ಮತ್ತು ಫ್ರೀ ಫೈರ್ ಇದೆ ಒಂದಿದೆ, ಇದೊಂದಿದೆ. ನಿಮಗೆ ಯಾವ ಗೇಮ್ ಯಾವ ವಿಡಿಯೋ ಬೇಕು ಅಂದರೆ ಫ್ರೀ ಫೈರ್ ಲವರ್ ಹಾಕಂತಿಗೆ the bus lover bus ಅಂತ ಹಾಕ್ರಿ. ಏನು ನೋಡೋಣ, ಹಂಗೆ ಮುಂದೆ ಮುಂದೆ ಹೋಗಿದ ತಕ್ಷಣ ಯಾವ್ಯಾವ ವಿಡಿಯೋ ಬರುತ್ತೆ ನಮ್ಗೆ ಯಾವ ಯಾವ ವಿಡಿಯೋ ಹಾಕೋಣ. ಮತ್ತು ಇದೇ ಒಳಗಡೆ ನೋಡ್ಬೇಕಪ್ಪ ಅಂದ್ರೆ ಈ ಥರ ಇದೆ. ನಿಮಗೆ ಒಳಗಡೆ ಏನಾದರೂ ಸ್ವಲ್ಪ ಚಿಂತೆ ಆಗಿದೆ ನೋಡಿ. ಸ್ಟೇರಿಂಗ್ ವೀಲ್ ಯಾವ ಥರ ಓಡಾಡುತ್ತೆ, ಫುಲ್ ಪವರ್ ಸ್ಟೇರಿಂಗ್ ಇದೆ. ಮತ್ತು ಹಾರ ಕೂಡ ಯಾರು ಮಾಡ್ಯಾರ ನೋಡಿ, ಒಳಗಡೆ ಏನು ಥರ ಚಿಂದೆಗಿದೆ, ಎಲ್ಲ ಕಡೆ ಫುಲ್ ಚಿಂದೆಗೆ ಮಾಡ್ಯಾರೆ. ಮತ್ತು ಇಮೋಜಿ ಕೂಡ ಹಾಕೋರೆ ನೋಡಿ, ಮೇಲ್ಗಡೆ ವಾಚು ಮತ್ತು ಡೀಸೆಲ್ ಲೈಟು ಏನೇನೋ ಒಂಥರ ಹಾಕೋರೆ, ಫುಲ್ ಚಿಂದೆ ಕ್ರಿಯೇಟ್ ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಯಾವುದಾದ್ರೂ ಇನ್ನೂ ಏನಾದರೂ ತಪ್ಪ ವಿಡಿಯೋ ಆಗಿದ್ರೆ ಸಮೇತ ಕಮೆಂಟ್ ಮಾಡಬೇಕು, ಮರಿಬೇಡ್ರಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.